ನೋರೇ, ಏನು ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್, ಸಂತೋಷ್.
ಮೆಳಳ್ಳಿ.
ಮೆಳ್ಳಳ್ಳಿ. ಇದೇ ಊರಾ?
ಇದೇ ಊರು.
ಯಾವ ಊರಿದು?
ಬರ್ದೂರು.
ಬರದೂರು. ಗೊತ್ತಾ KRS ಪಕ್ಷ?
ಗೊತ್ತು.
ಹಾಂ ಹಾಂ ರವಿ ಕೃಷ್ಣಾರೆಡ್ಡಿ ಅವರು KRS ಪಕ್ಷದ ಅಭ್ಯರ್ಥಿ, ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರಕ್ಕೆ MLA ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಗೊತ್ತು.
ಏನು ಅನ್ಸುತ್ತೆ ಅವ್ರ ಬಗ್ಗೆ ನಿಮಗೆ, ಪಕ್ಷ ಮತ್ತು ಆ ವ್ಯಕ್ತಿ ಬಗ್ಗೆ?
ಒಳ್ಳೆ ವ್ಯಕ್ತಿ ರೀ.
ಹಾಂ, ಒಳ್ಳೆ ವ್ಯಕ್ತಿ.
ಒಳ್ಳೆ ವ್ಯಕ್ತಿ, ಒಳ್ಳೆ
ಹೆಂಗ ನೀವು ಒಳ್ಳೆ ವ್ಯಕ್ತಿ ಅಂತ ನಿಮ್ಗೆ ಹೆಂಗೆ ಗೊತ್ತಾತು?
ನಾವು ನೋಡ್ತಿರ್ತೇವಲ್ರಿ ಫೇಸ್ಬುಕ್, ವಾಟ್ಸಪ್, ಯೂಟ್ಯೂಬ್ ನೋಡ್ತಿರ್ತೇವ್ರಿ ಇದ್ರಾಗ.
ಹೌದಾ? ಈಗ ಬಡವರಿಗೆ ನ್ಯಾಯ ಕೊಡಿಸ್ಬೇಕಂತಂದ್ರೆ, ಹಿಂದುಳಿದವರಿಗೆ ನ್ಯಾಯ ಕೊಡಿಸ್ಬೇಕಂತಂದ್ರೆ ಅಂಥವ್ರು ಬೇಕಂತೀರಿ?
ಬೇಕ್ರಿ.
ಅಂಥವ್ರು ಬೇಕು. ನೀವು ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತೀರಿ KRS ಪಾರ್ಟಿಗೆ?
ನಾವೇನಪ್ಪ ನಿಯತ್ಲಿಂದ ಒಟ್ಟು ಅವ್ರಿಗೆ ಮಾಡ್ಬೇಕು ಅನ್ನೋದೈತಿ, ಮಾಡ್ತೀವಿ.
ಊರಾಗೆಲ್ಲ ಜನ ಚರ್ಚೆ ಆಗತ್ತದ?
ಹಾಕರಿ.
ಆಗತ್ತ, ಚರ್ಚೆ ಆಗತ್ತೆ, ಮಾತಾಡ್ತಾರ?
ಮಾತಾಡ್ತಾರೆ.
ಹಾಂ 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 ಅದೇ ಈಗ ಹೆಂಗೆ, ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತೀರಿ?
ಏನಿಲ್ರಿಪ್ಪ, ಒಟ್ಟು ಅವ್ರಿಗೆ ಏನ್ರ ಒಟ್ಟು ಮಾಡ್ಬೇಕು ಅನ್ನೋದೈತಿ, ಮಾಡೋದು.
ಊರು ಜನ ಎಲ್ಲ ಮಾಡಿದ್ರೆ ನೀವು ಒಬ್ಬರೇ ಮಾಡ್ಬೇಕು ಅನ್ಕೊಂಡ್ರಿ?
ನಾವು ಮಾಡ್ತೇವಿ, ನಮ್ಮ ಹಿಂದೆ ಯಾರು ಹುಡ್ರು ಇರ್ತಾರೆ ಅವ್ರಿಗೆ ಮಾಡಿಸ್ತೇವೆ.
ಹುಡುಗರು ಕೂಡ ಮಾಡಿಸ್ತೀರಿ, ಶಬಾಷ್. ಈಗ ಬೇರೆ ಪಕ್ಷಗಳಿಗೆ ಹೋಲಿಸಿದ್ರಪ್ಪ ಅಂದ್ರೆ ಈ ಪಕ್ಷಕ್ಕೆ ಹೆಂಗೆ, ಏನು ವ್ಯತ್ಯಾಸ ಐತಿ ಅಂದ್ರೆ, ಈಗ ಕಾಂಗ್ರೆಸ್, BJP, JDSಗೆ ಹೋಲಿಸಿದ್ರಪ್ಪ ಅಂದ್ರೆ KRS ಪಕ್ಷ ಏನು ವ್ಯತ್ಯಾಸ ಅನ್ಸುತ್ತೆ?
ಇದೇನೋ ಒಟ್ಟು ಉತ್ತಮ ಆಡಳಿತ ನಡೆಸ್ತೈತಿ ಅನಿಸ್ತೈತಿ ನಮ್ಗೆ.
ಉತ್ತಮ ಆಡಳಿತ ನಡೆಸುತ್ತೆ ಅನ್ಸುತ್ತೆ, ಶಬಾಷ್. ಮತ್ತು ಏನೇನು ಭ್ರಷ್ಟಾಚಾರ ಆದ್ರಪ್ಪ ಅಂದ್ರೆ?
ಮತ್ತೆ ಭ್ರಷ್ಟಾಚಾರ ಏನು ಇದಾಗಂಗಿಲ್ಲ ರೀ ಇವರಿದ್ರೆ. ಒಳ್ಳೆಯ ವಿಚಾರ ಆಕೈತಿ. ಲಂಚ ಮುಕ್ತ ರಾಜಕಾರಣ ಆಕೈತಿ.
ಲಂಚ ಮುಕ್ತ ರಾಜಕಾರಣ ಆಕೈತಿ, ಕರೆಕ್ಟ್.
ಭರವಸೆ ಐತಿ.
ಭರವಸೆ ಐತಿ.
ಐತಿ.
ಈಗ ಕ್ಷೇತ್ರದಾಗ ರವಿ ಕೃಷ್ಣಾರೆಡ್ಡಿ ಗೆಲ್ತಾನಂತ ಅನ್ಸುತ್ತಾ ನಮಗೆ?
ಅನಿಸ್ತೈತಿ ರೀ.
ಗೆಲ್ತಾನ ಅನ್ಸುತ್ತಾ?
ಅನಿಸ್ತೈತಿ.
ಶಬಾಷ್. ಈಗ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಮ್ಗೆ ಸಹಕಾರ ಕೊಡ್ರಿ, ಬೆಂಬಲ ಕೊಡ್ರಿ.
ಮಾಡ್ತೇವೆ.
ರವಿ ಕೃಷ್ಣಾರೆಡ್ಡಿ ಅವ್ರನ್ನ ಬೆಳೆಸಲಿಕ್ಕೆ, ಗೆಲ್ಲಿಸ್ಲಿಕ್ಕೆ ಏನೆಲ್ಲ ಶ್ರಮ ಪಡ್ತೀರಿ ಅದೆಲ್ಲ. ರವಿ ಕೃಷ್ಣಾರೆಡ್ಡಿ ಗೆದ್ರಪ್ಪ ಅಂದರೆ ನಿಮ್ಮೂರು, ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಆಕತಿ. ಹೌದಾ? ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.
ಮಾಡ್ತೇವೆ.